ಹಲೋ, ಹಾಯ್, ನಮಸ್ತೆ ನನ್ನೆಲ್ಲ ಕರ್ನಾಟಕದ ಜನತೆಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಶೇಷಪ್ಪ ಏನಪ್ಪ ಅಂದರೆ, ಯಾಕೋ ನನ್ನ ಮಗಳಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ಸ್ವಲ್ಪ ಇವಾಗ ರೆಸ್ಟ್ ಮಾಡ್ತಿದ್ದಾಳೆ. ಇವಾಗ ಜಸ್ಟು ಮಲಗಿಸಿ ಬಂದೆ ಅವಳಿಗೆ. ಇಲ್ಲ ಸ್ವಲ್ಪ ಏನೋ ಜ್ವರ ಥರ, ಫೀವರು, ಕೋಲ್ಡು ಆ ಥರ ಸ್ವಲ್ಪ ಇದು ಆಗಿದೆ, ಫುಲ್ ಸುಸ್ತಾಗ್ಬಿಟ್ಟಿದ್ಲು. ಸೊ ಹಾಗಾಗಿ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದು, ಸೊ ಇವಾಗ ರೆಸ್ಟ್ ಮಾಡಿ ಇವಾಗ ಜಸ್ಟು ಮಲಗಿಸ್ಬಿಟ್ಟು ಬಂದೆ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಬಂದಿದ್ದು ಹಾಗೆ, ಸೊ ಹಾಗೆಲ್ಲ ಅದನ್ನೆಲ್ಲ ತೊಗೊಂಡು. ಮತ್ತು ನೀವೆಲ್ಲ ಹೇಗಿದ್ದೀರಾ?
ಸೊ ಇವತ್ತು ನಾನು ಮಾರ್ನಿಂಗ್ ಟಿಫನ್ಗೆ ಇಡ್ಲಿ ಪ್ರಿಪೇರ್ ಮಾಡಿದ್ದೆ. ಸೊ ಹಾಗೆ ಮಧ್ಯಾಹ್ನಕ್ಕೆ ನಾನು ರಸಂ ಮಾಡುವ ಅಂತ ಟೊಮೆಟೊ ಹಣ್ಣೆಲ್ಲ ಇವಾಗ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ನಮ್ಮಣ್ಣ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದರು, ಸೊ ಸ್ವಲ್ಪ ಪ್ರಸಾದ ಕೂಡ ತಂದು ಕೊಟ್ಟರು. ಸೊ ಮಾರ್ನಿಂಗ್ ಹೇಳಿದ್ನಲ್ವ ಫ್ರೂಟ್ಸ್ ಬಂದಿತ್ತು ತೊಗೊಂಡಿದ್ದೆ ಅಂತ. ಸೊ ಆರೆಂಜ್ ಫೇವ್ರೇಟ್ ಆಗಿರೋದ್ರಿಂದ ಹಾಗೆ ಆರೆಂಜ್ ಕೂಡ ತೊಗೊಂಡೆ. ಸ್ವಲ್ಪ ಬಾರಿ ಹಣ್ಣು ಸೀಸನ್ ಅಂದ್ಬಿಟ್ಟು ಬಾರೆ ಹಣ್ಣು ಕೂಡ ತೊಗೊಂಡೆ. ಹಾಗೆ ಸ್ಟ್ರಾಬೆರಿ ನಾನು ಜಾಸ್ತಿ ತಿನ್ನಲ್ಲ, ನಮ್ಮ ಅತ್ತೆಯವ್ರಿಗೆ ಇಷ್ಟ ಅಂದ್ಬಿಟ್ಟು ತೊಗೊಂಡಿದ್ದೀನಿ.
ಸೊ ಇವಾಗ ನಾನು ಸ್ವಲ್ಪ ಸ್ಟ್ರಾಬೆರಿನ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ನಾನು ಜಾ ಯಾವಾಗೂ ಜಾಸ್ತಿ ತಿಂದಿಲ್ಲ ಇದನ್ನು. ಸೊ ನೋಡ್ತೀನಿ ಸ್ಟ್ರಾಬೆರಿ ಯಾವ ಥರ ಇದೆ. ಇದು ಸ್ವಲ್ಪ ಇದು ಯಾವ ಥರಪ್ಪ ಅಂತಂದರೆ, ಕಿವಿ ಹಣ್ಣು ಅಂತಾರಲ್ಲ, ಕಿವಿ ಹಣ್ಣು, ಅದಕ್ಕೇನು ಹೇಳ್ತಾರೆ ಮರ್ತೋದೆ ನಾನು, ನೆನಪಾಗ್ತಾ ಇಲ್ಲ ಅದ್ರ ಹೆಸರು. ಬಟ್ ಟೇಸ್ಟ್ ಅದೇ ಥರ ಬರ್ತೈತೆ. ಆ ಹಣ್ಣು ತಿಂದಿದ್ದೀನಿ ನಾನು ಪ್ರೆಗ್ನೆನ್ಸಿಲಿದ್ದಾಗ, ಸಿಕ್ಕಾಪಟ್ಟೆ ತಿಂದಿದ್ದೀನಿ. ಆ ಹಣ್ಣು ತುಂಬ ಒಳ್ಳೇದು ಅಂದ್ಬಿಟ್ಟು ಬೇಬಿಗೆ. ಸೊ ಅದೇ ಟೇಸ್ಟ್ ಕೊಡುತ್ತೆ, ಇದೇನು ಅಷ್ಟೇನು ಡಿಫ್ರೆ ಡಿಫ್ರೆಂಟ್ ಅಂತ ಅನಿಸ್ತಾ ಇಲ್ಲ ನನಗೆ. ಹ್ಞೂ ಸೇಮ್ ಅದೇ ಥರನೇ, ಸ್ವಲ್ಪ ಹುಳಿ ಹುಳಿ ಇದೆ. ನನಗೆ ಹುಳಿ ಇಷ್ಟ ಅಲ್ವಾ, ನಡೆಯುತ್ತೆ, ಅಡ್ಡಿಲ್ಲ, ಚೆನ್ನಾಗಿದೆ.
ಹಾಗೆ ಮಧ್ಯಾಹ್ನಕ್ಕೆ ನೆಂಚ್ಕೊಳ್ಳಿಕ್ಕೆ ಎಗ್ ಬುರ್ಜಿ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಮಧ್ಯಾಹ್ನ ಏನಾದರೂ ಇರಲೇಬೇಕು ರೈಸ್ ಸಾಂಬಾರು ಜೊತೆ ಸ್ವಲ್ಪ ನೆಂಚ್ಕೊಳ್ಳಿಕ್ಕೆ, ಹಾಗಾಗಿ ಇದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಹಾಗೆ ಸ್ವಲ್ಪ ಮನೇಲಿ ಸಿಕ್ಕಾಪಟ್ಟೆ ಸ್ನ್ಯಾಕ್ಸ್ಗಳು ತಂದಿಡ್ತಾನೆ ಇರ್ತಾರೆ ಯಜಮಾನ್ರು. ನಂಗೆ ಮಧ್ಯಾಹ್ನ ಟೈಮ್ ಏನಾದರೂ ಬೇಕೇ ಬೇಕು ತಿನ್ನಲಿಕ್ಕೆ. ಹಾಗೆ ಇವಾಗಂತೂ ಮೊನ್ನೆ ಮೊನ್ನೆ ತಾನೇ ನಮ್ಮ ಗಿಡದಲ್ಲಿ ಸಿಕ್ಕಾಪಟ್ಟೆ ಮಾವಿನಕಾಯಿ ಬಿಟ್ಟಿದ್ವು. ಇವಾಗ ಮತ್ತೆ ಎಲ್ಲ ಥರ ಹೂಗಳು ಬಿಡ್ತಾಯಿದೆ ರೀಸೆಂಟಾಗಿ. ಮತ್ತೆ ಅದೇ ಥರ ಕಾಯಿಗಳೆಲ್ಲ ಚಿಗುರು ಹೊಡೆದಿದೆ ಮಾವಿನ ಮರದಲ್ಲಿ. ತುಂಬ ಖುಷಿ ಆಯಿತು ನೋಡಿ.
ಆಗ್ಬಿಟ್ಟಿದ್ದಾಳೆ, ಫುಲ್ಲು ಸುಸ್ತಾಗ್ಬಿಟ್ಟಿದೆ ಪಾಪ. ಈಗ ಜಸ್ಟು ಔಷಧಿ ಎಲ್ಲ ಹಾಕಿದೆ, ಸೊ ಪರವಾಗಿಲ್ಲ, ಇವಾಗ ಎದ್ದಿದ್ದಾಳೆ. ಬೆಳಗ್ಗೆ ಮಲಗ್ದೋಳು ಪಾಪ. ಊಟನೂ ಯಾವುದು ಸೇರ್ತಾ ಇಲ್ಲ, ಜ್ವರ ಬಂದರೆ ಸ್ವಲ್ಪ ಕಹಿ ಕಹಿ ಆಗುತ್ತಲ್ವ, ಮೈ ಕೂಡ ಬಿಸಿ ಇದೆ ಪಾಪ. ನನ್ನ ಪಾಪ ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ ಫುಲ್ಲು. ಏನೇ ಆಗಲಿ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ನಮಗಂತೂ ಸಮಾಧಾನ ಆಗಲ್ಲ ನಿಜ. ಊಟ ಮಾಡೋಕ್ಕೂ ಮನಸ್ಸಿರಲಿಲ್ಲ. ಬೇಗ ಹುಷಾರಾಗಲಿ ಅಂತ ಪ್ರೇ ಮಾಡ್ತಾ ಇದ್ದೀನಿ. ಹನಿಮಾ ಜಿಜ್ಜಿ ಮಾಡು, ಸ್ವಾಮಿ ಜಿಜ್ಜಿ ಹೆಂಗೆ ಮಾಡ್ತೀರಿ ಹನಿಮಾ? ಹಾಂ, ಬೆಳಗ್ರಿ ಬೆಳಗ್.
ಇಲ್ಲಿ ಬೆಳಗ್ ಬಾ ನಿಮ್ಮ ಇಲ್ಲಿ ಜಿಜಿ ಸ್ವಾಮಿ ಜಿಜಿಗೆ ಸ್ವಾಮಿ ಮಾಡ್ಬಾ ಇಲ್ಲಿ ಬಾ ಬೇಗ ಜಾಣ ಬಾ ಇಲ್ಲಿ. ಇವಾಗ ಸಂಜೆ ಟೈಮು ದೇವ್ರಿಗೆ ಉದ್ದಿನ ಕಡ್ಡಿ ಹಚ್ತಾ ಇದ್ನಲ್ಲ, ಸೊ ಅವಳಿಗೂ ಯಾವಾಗಲೂ ನಾನು ಪ್ರತಿದಿನ ಅವಳಿಗೂ ಎಳ್ಳು ಬೆಳಗಿಸ್ತೀನಿ. ಸೊ ಹಾಗಾಗಿ ಅವಳು ಅದೇ ರೂಢಿನ ಅಭ್ಯಾಸ ಮಾಡ್ಕೊಂಡಿದ್ದಾಳೆ ಅಷ್ಟೆ. ಹನಿಮಾ ಅಂತೂ ಯಾವರೇ ದೇವ್ರ ಕಣೆಗೆ ಹೋಗಿ ಪೂಜೆ ಮಾಡ್ಲಿಕ್ಕೆ ಕೂತ್ಬಿಟ್ರಂತೂ ಮುಗ್ದೇ ಹೋಯಿತು. ನಮ್ಮ ಹನಿಮಾ ಅಲ್ಲಿ ಪ್ರತ್ಯಕ್ಷ ಆಗೇ ಬಿಡ್ತಾಳೆ. ಅವಳಿಗೇನೋ ಇವಾಗಿಂದನೇ ತುಂಬ ಭಕ್ತಿ ಅವಳು ದೇವ್ರ ಮೇಲೆ. ತುಂಬ ಖುಷಿ ಆಗುತ್ತೆ ಅವಳದು ಭಕ್ತಿ ನೋಡಿದರೆ. ಎಗ್ ರೈಸ್ ತಿಂದೆ ತುಂಬ ದಿನ ಆಗಿತ್ತು, ಹಾಗಾಗಿ ಇವತ್ತು ನೈಟಿಗೆ ಎಗ್ ರೈಸ್ ಕೂಡ ಮಾಡಿದೆ.